Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವತ್ತು ಸೋಮವಾರ, ನಾನು ಬೆಳಗ್ಗೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಅಜ್ಜಿ ಕೂಡ ಬಂದಿದ್ದರು, ಬಾಗ್ನ ಕೊಡಬೇಕಾಗಿತ್ತು ನಮ್ಮ ಅಮ್ಮನಿಗೆ ಗೌರಿ ಹಬ್ಬಕ್ಕೆ ಅಂತ. ಹಾಗೆಯೇ ನಮಗೂ ಕೂಡ ಅವರು ಬಾಗ್ನಾನ ಕೊಡ್ತಾರೆ. ಅರ್ಶಿನ ಕುಂಕುಮ ತೊಗೊಂಡಿದ್ದೆಲ್ಲ ನಾನು ಏನು ವಿಡಿಯೋ ಮಾಡ್ಕೊಳ್ಳೋದಕ್ಕಾಗಲಿಲ್ಲ. ಬಟ್ ನಮ್ಮ ಅಜ್ಜಿ ಜೊತೆ ನಾನು ವಿಶಾಲ್ ಮಾರ್ಟಿಗೆ ಹೋಗಿದ್ದೆ. ಅಲ್ಲಿ ಒಂದು ಸ್ವಲ್ಪ ಏನೋ ಶಾಪಿಂಗ್ ಮಾಡಬೇಕು ಅಂತ ಹೋಗಿದ್ದು. ಅದಾದಮೇಲೆ ನನ್ನ ಮಗನಿಗೆ ಕೂಡ ಇನ್ನೇನು ಹಬ್ಬ ಹತ್ರ ಬರ್ತಾ ಇದೆ, ತುಂಬ ಹತ್ರ ಮಾಡ್ಕೊಂಡು ಹೋದರೆ ಒಳ್ಳೆ ಕಲೆಕ್ಷನ್ ಸಿಗಲ್ಲ ವಿಶಾಲ್ ಮಾರ್ಟಲ್ಲಿ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ಬೇಗನೆ ಹೋಗಿದ್ವಿ. ಸೊ ಅಲ್ಲಿ ಯಾವ ರೀತಿ ಶಾಪಿಂಗ್ ಎಲ್ಲ ಮಾಡಿದ್ವಿ ಅನ್ನೋದನ್ನು ನಾನು ಶೇರ್ ಮಾಡ್ಕೊಳ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಅದಾದಮೇಲೆ ನಾನು ನಮ್ಮ ಮನೆಯ 3D plan ಕೂಡ ಮಾಡಿಸಿದ್ದೀವಿ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಫಸ್ಟು ನಮ್ಮ ಅಜ್ಜಿ ಜೊತೆ ನಾನು ವಿಶಾಲ್ ಮಾರ್ಟಿಗೆ ಹೋಗಿದ್ನಲ್ಲ, ಅಲ್ಲಿ ನಾವು ಯಾವ ರೀತಿ ಶಾಪಿಂಗ್ ಮಾಡಿದ್ವಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರೀದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಾನಂತೂ ಸುಮಾರು ದಿನವೇ ಆಗೋಗ್ಬಿಟ್ಟಿತ್ತು ವಿಶಾಲ್ ಮಾರ್ಟಿಗೆ ಹೋಗಿ. ನಮ್ಮ ಅಜ್ಜಿ ಕರ್ಕೊಂಡು ಹೋಗು, ನಾನು ಒಂದು ಬ್ಯಾಗ್ ತೊಗೋಬೇಕು, ಸ್ಲಿಂಗ್ ಬ್ಯಾಗ್ ಅಂತ ಹೇಳಿದರು. ಸೊ ಹಾಗಾಗಿ ಅವ್ರನ್ನ ಕರ್ಕೊಂಡು ನಾನು ವಿಶಾಲ್ ಮಾರ್ಟಿಗೆ ಬಂದೆ. ನನಗೇನಂತ ಅಂದರೆ ನಮ್ಮ ಅಜ್ಜಿನ ಸೈಡಿಗೆ ಕೂರಿಸ್ಕೊಂಡು ಗಾಡಿ ಓಡಿಸ್ಕೊಂಬರೋದಕ್ಕೆ ತುಂಬ ಭಯ ಆಗುತ್ತೆ, if in case ಏನಾದರೂ ಮಿಸ್ಸಾಗಿ ಬೀಳಿಸ್ಬಿಟ್ರೆ ಅಂತ. ಹಾಗಾಗಿ ಜೀವನ್ ಹೇಗಿದ್ರು ಮನೆಯಲ್ಲಿದ್ರಲ್ಲ, ಅವ್ರಿಗೆ ಹೇಳಿದ್ದೆ ಒಂದು ಸ್ವಲ್ಪ ವಿಶಾಲ್ ಮಾರ್ಟ್ ಹತ್ರ ಕರ್ಕೊಂಡು ಹೋಗ್ತೀರಾ ಅಂತ. ಸೊ ಅವರು ನಮ್ಮ ಅಜ್ಜಿನ ಕೂರಿಸ್ಕೊಂಡು ವಿಶಾಲ್ ಮಾರ್ಟ್ ಹತ್ರ ಕರ್ಕೊಂಡು ಬಂದರು. ಹಾಗೆಯೇ ನಾನು ನನ್ನ ತಮ್ಮ ಇಬ್ಬರು ಕೂಡ ನಮ್ಮ ಅಪ್ಪನ ಗಾಡಿ ತೊಗೊಂಡು ಬಂದ್ವಿ. ನನಗೂ ಕೂಡ ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿತ್ತು, ಹಾಗಾಗಿ ನಾನು ಮತ್ತು ನನ್ನ ಅಜ್ಜಿ ಇಬ್ಬರು ಕೂಡ ಶಾಪಿಂಗ್ ಮಾಡ್ತಾಯಿದ್ದೀವಿ. ಫಸ್ಟಿಗೆ ನಾನು ನಮ್ಮ ಅಜ್ಜಿಗೆ ಏನು ಹ್ಯಾಂಡ್ ಬ್ಯಾಗ್ ಎಲ್ಲ ಬೇಕಾಗಿತ್ತು ಅದನ್ನು ನೋಡಿಬಿಟ್ಟು ತಕ್ಕೊಟ್ಬಿಡೋಣ, ಅದಾದಮೇಲೆ ನಾನು ಕ್ಲೋತಿಂಗ್ ಸೆಕ್ಷನ್ಗೆ ಬರೋಣ ಅಂತ ಅಂದ್ಕೊಂಡೆ. ಬಟ್ ಕ್ಲೋತಿಂಗ್ ಸೆಕ್ಷನ್ ಆದಮೇಲೆ ಹ್ಯಾಂಡ್ ಬ್ಯಾಗ್ ಕಲೆಕ್ಷನ್ಸ್ ಎಲ್ಲ ಇರೋದು. ನಾನಂತೂ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೆ ಯಾವ್ದು ಚೆನ್ನಾಗಿದೆ ಏನು ಅಂತ ಅಂದ್ಬಿಟ್ಟು. ಬಟ್ ಅದೇನೋ ಗೊತ್ತಿಲ್ಲ, ನನಗೆ ಇದು ನೋಡಿದ ತಕ್ಷಣ ತುಂಬಾ ಇಷ್ಟ ಆಯಿತು. ಬಟ್ ಪ್ರೈಸ್ ನೋಡಿದ್ರೆ 999 ಇತ್ತು. ಬಟ್ ಈ ಬಟ್ಟೆಗೆ ಅಷ್ಟೊಂದು ಕೊಡೋ ಥರ ಏನಿರಲಿಲ್ಲ. ಅದಾದಮೇಲೆ ನಾನು ಕೇಳಿದೆ ಚೆನ್ನಾಗಿದೆಯಾ ತೊಗೊಳ್ಳಾ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ಮನೆಯಲ್ಲಿ ಬಟ್ಟೆ ಚೆನ್ನಾಗಿದೆ, ಬಟ್ ಅಷ್ಟೊಂದು ಕೊಡೋ ಥರ ಏನಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಆಮೇಲೆ ಸುಮ್ಮನೆ ಆಗಿಬಿಟ್ಟೆ. ಜೀವನ್ಗಂತೂ ಈ ರೀತಿ ಶಾಪಿಂಗ್ ಎಲ್ಲ ಕರ್ಕೊಂಬಂದಾಗ ಒಂಥರ ಹಿಂಸೆ ಅಂತಲೇ ಹೇಳ್ಬೋದು. ಅವರಂತೂ ಒಂದು ಕಡೆ ಸುಮ್ಮನೆ ನಿಂತ್ಕೊಂಡಿರಲ್ಲ, ಆಯಿತಾ ಆಯ್ತಾ ಆಯಿತಾ ಅಂತ ಹೇಳ್ತಾನೆ ಇರ್ತಾರೆ. ಸೊ ನಾನು ನನ್ನ ಪಾಡಿಗೆ ನಾನು ಶಾಪಿಂಗ್ ಮಾಡ್ತಾಯಿರ್ತೀನಿ, ಅವ್ರಿಗೆ ಏನಾದರೂ ಹೇಳ್ಕೊಳ್ಳಿ ನನಗೇನು ಅಂತ ಅಂದ್ಬಿಟ್ಟು ನಂದೇನಿರುತ್ತೆ ನಾನು ಶಾಪಿಂಗ್ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ನಮ್ಮ ಅಜ್ಜಿ ಕೂಡ ಬಂದಿದ್ದಾರಲ್ವ, ಅವ್ರು ಅಷ್ಟಾಗಿ ಆಯ್ತಾ ಆಯ್ತಾ ಅಂತೆಲ್ಲ ಏನೂ ಹೇಳ್ತಾ ಇರಲಿಲ್ಲ, ಆರಾಮಾಗಿ ಶಾಪಿಂಗ್ ಮಾಡ್ಕೊಂಡು ಬರಲಿ ಅಂದ್ಬಿಟ್ಟು ಸುಮ್ಮನೆ ಇದ್ದರು. ಸೊ ಆಮೇಲೆ ಮಗುಗೆ ಬಟ್ಟೆ ತೊಗೋಬೇಕಾಗಿತ್ತಲ್ವ, ಅವರು ಫಸ್ಟ್ ಫ್ಲೋರ್ಗೆ ಹೋಗಿ ನಾನು ಅಪ್ಪುಗೆ ನೋಡ್ತಾ ಇರ್ತೀನಿ, ಆದರೂ ಬಟ್ಟೆ ಇಷ್ಟ ಆದರೆ ತೊಗೊಂಡಿರ್ತೀನಿ, ಆಮೇಲೆ ಫೈನಲ್ ಮಾಡಿ ಬಿಲ್ಲಿಂಗ್ ಮಾಡಿಸೋಣ ಅಂತ ಹೇಳಿದ್ರು. ಸೊ ಇಲ್ಲಿ ನಮ್ಮ ಅಜ್ಜಿಗೆ ನಾನು ಒಂದಷ್ಟು ಹ್ಯಾಂಡ್ ಬ್ಯಾಗ್ನ ನೋಡ್ತಾ ಇದ್ದೆ, ಮತ್ತು ಒಂದಷ್ಟು ಕಲೆಕ್ಷನ್ಸ್ ಚೆನ್ನಾಗಿತ್ತು, ಒಂದಷ್ಟು ಕಲೆಕ್ಷನ್ಸ್ ನನಗೆ ಇಷ್ಟ ಆಗ್ತಾ ಇರಲಿಲ್ಲ. ಸೊ ಫಸ್ಟಿಗೆ ಬಂದು ನಮ್ಮ ಅಜ್ಜಿ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇರೋವಂತಹ ಸ್ಲಿಂಗ್ ಬ್ಯಾಗ್ನ ನೋಡಿದ್ರು. ಆಮೇಲೆ ಅದು ಏನೋ ಬೇಡ ಅಮ್ಮ, ಇದು ಕಾಲೇಜ್ ಹುಡುಗಿರು ಹಾಕೊಳ್ಳೋ ಥರ ಇದೆ, ನನಗೆ ಅದೇನೋ ಇಷ್ಟ ಆಗಲಿಲ್ಲ ಅಂತ ಹೇಳಿದ್ರು.
ಸರಿ ಆಯಿತು, ಬೇರೆ ನೋಡೋಣ ಅಂತ ಅಂದ್ಬಿಟ್ಟು ಇವಾಗ ಬೇರೆದು ನೋಡ್ತಾ ಇದ್ದೀವಿ. ನಮ್ಮ ಅಜ್ಜಿಗೆ ಹ್ಯಾಂಡ್ ಬ್ಯಾಗ್ ಅಥವಾ ಸ್ಲಿಂಗ್ ಬ್ಯಾಗ್ನ ಸೆಲೆಕ್ಷನ್ ಮಾಡೋವಾಗ ನನಗೂ ಕೂಡ ಒಂದಷ್ಟು ಕಲೆಕ್ಷನ್ಸ್ ಇಷ್ಟ ಆಯಿತು. ಸ್ಲಿಂಗ್ ಬ್ಯಾಗ್ ನಾನು ಕೂಡ ನೋಡ್ತಾ ಇದ್ದೀನಿ. ಸರಿ, ಏನಂದರೆ ಯಾವಾಗಲೂ ಒಂದೇ ಥರ ಕಲೆಕ್ಷನ್ಸ್ ಇಲ್ಲಿ ಇರಲ್ಲ ವಿಶಾಲ್ ಮಾರ್ಟಲ್ಲಿ. If in case ಚೆನ್ನಾಗಿರೋದು ಬಂತು ಅಂತಂದರೆ ಅವಾಗ ತೊಗೊಂಬಿಟ್ರೆ ಅಷ್ಟೇನೆ. ಅದಾದಮೇಲೆ ಮತ್ತೆ ಅದೇ ಥರದ್ದೇ ಸ್ಲಿಂಗ್ ಬ್ಯಾಗ್ ಬರುತ್ತೆ ಅಥವಾ ಹ್ಯಾಂಡ್ ಬ್ಯಾಗ್ ಬರುತ್ತೆ ಅಂತಂದರೆ ಅದು ನಿಜವಾಗ್ಲೂ ಸಿಗಲ್ಲ. ಸೊ ಹಾಗಾಗಿ ನನಗೆ ಇಲ್ಲಿ ಒಂದು ಸ್ಲಿಂಗ್ ಬ್ಯಾಗ್ ಇಷ್ಟ ಆಯಿತು. ಸರಿ, ಅದನ್ನು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ತೊಗೊಂಡೆ. ಸೊ ಸ್ಲಿಂಗ್ ಬ್ಯಾಗ್ ಅಂತೂ ಕಲೆಕ್ಷನ್ಸ್ ನೋಡಿದ್ದಾಯಿತು. ಒಂದಷ್ಟು ಸ್ಲಿಂಗ್ ಬ್ಯಾಗ್ ನನಗೂ ಇಷ್ಟ ಆಯಿತು, ಆಮೇಲೆ ನಮ್ಮ ಅಜ್ಜಿಗೆ ಕೂಡ ಇಷ್ಟ ಆಯಿತು, ಅದನ್ನು ತೊಗೊಂಡ್ವಿ. ಅದಾದಮೇಲೆ ಅಪ್ಪುಗೆ ಫುಟ್ವೇರ್ ಕಲೆಕ್ಷನ್ ನೋಡೋಣ ಅಂತ ಅಂದ್ಕೊಂಡು ಬಂದ್ವಿ. ಅವನಿಗೆ ಅಂತೂ ಶೂ ಅಂದರೆ ತುಂಬ ಇಷ್ಟ, ತುಂಬ ಜಾಸ್ತಿ ಅವನು ಫುಟ್ವೇರ್ನ ಇಷ್ಟಪಡ್ತಾನೆ. ಹಾಗಾಗಿ ಒಂದಷ್ಟು ಶೂ ಕೂಡ ನೋಡೋಣ ಅಂತ ಅಂದ್ಕೊಂಡು ಜೀವನ್ ನೋಡ್ತಾಯಿದ್ರು. ಸೊ ಇಷ್ಟೆಲ್ಲ ಶಾಪಿಂಗ್ ಮಾಡ್ಕೊಂಡು ಅವತ್ತಿನ ದಿವಸ ಬಂದ್ವಿ. ಸೊ ನೋಡ್ಕೊಂಬಂದ್ರಲ್ಲ ಫ್ರೆಂಡ್ಸ್, ಈ ರೀತಿಯಾಗಿತ್ತು. ನಮ್ಮ ಅಜ್ಜಿ ಜೊತೆ ತುಂಬ ಕಡಿಮೆ ಅಂತಲೇ ಹೇಳ್ಬೋದು ಶಾಪಿಂಗ್ ಎಲ್ಲ ಹೋಗೋದು. ಬಟ್ ಅವರು ಒಂದು ಬ್ಯಾಗ್ನ ತೊಗೊಳ್ಬೇಕಾಗಿತ್ತು, ಸ್ಲಿಂಗ್ ಬ್ಯಾಗ್ ಅಂತ ಹೇಳ್ತಾನೆ ಇದ್ದರು. ನಾನು ಒಂದು ಇದು ಮೀಶೋನಲ್ಲಿ ಕೂಡ ಆರ್ಡರ್ ಮಾಡಿದ್ದೆ, ಬಟ್ ಅದೇನೋ ಅವರಿಗೆ ಇಷ್ಟ ಆಗಲಿಲ್ಲ. ಮತ್ತು ಇವನ್ ಅದನ್ನು ರಿಟರ್ನ್ ಕೂಡ ಮಾಡೋದಕ್ಕಾಗಲಿಲ್ಲ. ಸರಿ ಬಿಡು ಅಂದ್ಬಿಟ್ಟು ನಾನು ನನ್ನ ತಂಗಿ <laughs> ನಮ್ಮ ಅಮ್ಮನೇ ಯೂಸ್ ಮಾಡ್ಕೊಂಡ್ವಿ. ಅಂದರೆ ಪ್ಯಾಕ್ ಆಫ್ 3 ಏನೋ ಅದು, ಹಾಗಾಗಿ ಸರಿ ಅಂತ ನಾವೇ ಯೂಸ್ ಮಾಡ್ಕೊಂಡ್ವಿ. ಇನ್ನು ಮತ್ತು ಅವರು ಜಾಸ್ತಿ ಏನು ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ಇಷ್ಟಪಡಲ್ಲ, ಮತ್ತು ಸ್ಲಿಂಗ್ ಬ್ಯಾಗ್ ಎಲ್ಲ ಇಷ್ಟಪಡಲ್ಲ. ಯೂನಿಕಾಗಿ ಯಾವುದಾದ್ರೂ ಅವ್ರಿಗೆ ಇಷ್ಟ ಆಗಿರೋ ಥರನೇ ತಕ್ಕೊಡೋಣ ಅಂತ ಅಷ್ಟೇ ವಿಶಾಲ್ ಮಾರ್ಟ್ಗೆ ಹೋಗಿದ್ದು. ಮತ್ತು ನಮಗೂ ಕೂಡ ಒಂದಷ್ಟು ಶಾಪಿಂಗ್ ಎಲ್ಲ ಮಾಡೋದಿತ್ತಲ್ಲ ಅಂತ ಅಂದ್ಬಿಟ್ಟು ಶಾಪಿಂಗ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಸೊ ಇಷ್ಟನೇ ಅವತ್ತಾಗಿತ್ತು. Then ಇವತ್ತು ಬಂದುಬಿಟ್ಟು ಅಮಾವಾಸ್ಯೆ ಇದ್ದಿದ್ದರಿಂದ ಮನೆಯಲ್ಲಿ ಬೇಗ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಪೂಜೆ ಕೂಡ ಮಾಡಿಬಿಟ್ಟು ಬಂದೆ. ಇನ್ನೇ ನಮ್ಮ ಅಜ್ಜಿ ಆಟೋ ಕೂಡ ಬುಕ್ ಮಾಡಿಕೊಡು, ಟೈಮ್ ಆಗೋಗ್ಬಿಡುತ್ತೆ, ಮನೆಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ಸರಿ, ಇನ್ನು ಅಲ್ಲ ಪೂಜೆ ಎಲ್ಲ ಮಾಡಿಬಿಟ್ಟು ಮನೆಯಲ್ಲಿ ಇಲ್ಲಿಗೆ ಬಂದು ನಮ್ಮ ಅಜ್ಜಿ ಮತ್ತು ನಮ್ಮ ಅಮ್ಮಂಗೆ ಕೂಡ ಅರ್ಶಿನ ಕುಂಕುಮನ ಕೊಟ್ಟು, ಯಾಕಂದರೆ ಅವ್ರು ನಮಗೂ ಕೊಟ್ಟಿರ್ತಾರಲ್ವ, ನಾವು ಕೂಡ ಅವರಿಗೆ ಕೊಡಬೇಕು, ಅವರಿಂದ ನಾವು ಕೂಡ ಒಂದು ಆಶೀರ್ವಾದನ ತೊಗೊಳ್ಬೇಕು ಅಂತ ಅಷ್ಟೇ. ಸೊ ಅವ್ರಿಗೂ ಕೂಡ ಅರ್ಶಿನ ಕುಂಕುಮನ ಕೊಟ್ಟು ನಮ್ಮ ಅಜ್ಜಿನ ಕೂಡ ಕಳಿಸ್ಕೊಟ್ಟೆ. ಸೊ ಅದಾದಮೇಲೆ ಈ ರೀತಿಯಾಗಿತ್ತು. ಸೊ ಫ್ರೆಂಡ್ಸ್, ತುಂಬ ಜನ ಕೇಳ್ತಾ ಇದ್ರಿ, ನಿಮ್ಮ ಮನೆ 3D plan ಮಾಡಿಸಿದ್ದೀರಾ, if in case ಏನಾದರೂ 3D plan ಮಾಡಿಸಿದ್ರೆ ಅದನ್ನು ನಮ್ಮ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಈ ಒಂದು ವಿಡಿಯೋನಲ್ಲಿ ನಾನು ನಮ್ಮ ಮನೆ 3D plan ಕೂಡ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನೀವು ಯಾರಿಗೆ ಇಂಟೀರಿಯರ್ ಡಿಸೈನ್ಗೆ ಒಪ್ಸಿದ್ದೀರಾ ಅಂತ ಕೂಡ ಕೇಳ್ತಾ ಇದ್ರಿ. ನಾನಂತೂ ಸುಮಾರಷ್ಟು ಜನಗಳನ್ನ ವಿಚಾರಿಸಿದ್ದೀನಿ ಇಂಟೀರಿಯರ್ ಕಂಪನಿಗಳಿಗೆ. ಆಮೇಲೆ ನನ್ನ ಫ್ರೆಂಡ್ಸ್ ಕೂಡ ಒಂದಷ್ಟು ಸಜೆಸ್ಟ್ ಮಾಡಿದ್ರು. ಆಮೇಲೆ ಒಂದಷ್ಟು ನಾನು ಕೂಡ ಇಂಟರ್ನೆಟಲ್ಲಿ ಕೂಡ ಸರ್ಚ್ ಮಾಡಿ ಈವನ್ ಬಿಲ್ಡಿಂಗ್ ಹತ್ರ ಅವ್ರನ್ನ ಸೈಟ್ ವಿಸಿಟ್ ಮಾಡೋದಕ್ಕೆ ಹೇಳಿ ಮೆಷರ್ಮೆಂಟ್ಸ್ ಎಲ್ಲ ತೊಗೊಂಡು ಕೊಟೇಶನ್ ಕೂಡ ತೊಗೊಂಡು ನೋಡಿದ್ದೆ.
ನಮಗೇನು ಅಂತ ಅಂದರೆ ಹೈ ಪ್ರೈಸಲ್ಲೂ ಬೇಡ, ಜಾಸ್ತಿ ಲೋ ಪ್ರೈಸಲ್ಲೂ ಬೇಡ, ಮೀಡಿಯಮ್ ಆಗಿ ನಮ್ಮ ಮನೆ ಇಂಟೀರಿಯರ್ ಮಾಡಿಸೋಣ ಅಂತ. Because ಇವಾಗ ಇಂಟೀರಿಯರೇ ಮನೆಗೆ ಒಂದು ಶೋಭೆ ಅಂತ ಹೇಳ್ಬೋದು. ಅದು ಮಾಡಿಸಿದ್ರೇ ಒಂಥರ ಕಳೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ನಾವು ಅಂದ್ಕೊಂಡಿರೋದು ಜಾಸ್ತಿ ಎಲ್ಲ ಹೈ ಬಜೆಟಲ್ಲಿ ಬೇಡ, ಅಂದರೆ ಪ್ರೀಮಿಯಂ ಇಂಟೀರಿಯರ್ ಎಲ್ಲ ಬೇಡ, ನಮ್ಮ ಬಜೆಟಲ್ಲಿ ನಾವು ಎಷ್ಟು ಮಾಡಿಸ್ಬೋದು ಅಷ್ಟು ಮಟ್ಟಕ್ಕೆ ಮಾಡಿಸೋಣ ಅಂತ ಅಂದ್ಕೊಂಡು ಒಂದಷ್ಟು ಕಂಪನಿಗಳನ್ನ ಕೇಳಿದಾಗ ಒಬ್ಬೊಬ್ಬರು ಒಂದೊಂದು ಪ್ರೈಸಿಂಗ್ನ ಕೊಟ್ಟರು. ಸೇಮ್ ಎಲ್ಲರಿಗೂ ನಾನು ಇದೇ ಥರನೇ ಬರಬೇಕು ಅಂತ ಹೇಳಿದ್ದೆ. ಸೊ ಒಬ್ಬೊಬ್ಬರು ಒಂದೊಂದು ಪ್ರೈಸಿಂಗನ್ನು ಚಾರ್ಜ್ ಮಾಡಿದ್ರು. ಬಟ್ ನನಗೆ ಬಂದು ನಮ್ಮ ಬಜೆಟ್ ಅಂತಲೂ ಕೂಡ ಇರುತ್ತೆ ಅಲ್ವಾ, ಸೊ ಅದೇ ಬಜೆಟಲ್ಲೇ ನಾವು ಕೂಡ ನಮ್ಮ ಮನೆ ಇಂಟೀರಿಯರ್ ಡಿಸೈನ್ನ ಮಾಡಿಸ್ಬೇಕು ಅಂತ ಹೀಗೆ ನೋಡ್ತಾ ಇರುವಾಗ ನನಗೆ ಒಂದು 4 ಜನ ಏನು ಹೇಳಿದೆ ಕೊಟೇಶನ್ ಕೊಟ್ಟಿದ್ರಲ್ಲ, ಅದರಲ್ಲಿ ಫೈನಲಿ ನಾನು ಇನ್ನೇನಪ್ಪ ಇಷ್ಟೊಂದೆಲ್ಲ ಕೊಟೇಶನ್ ಕೊಡ್ತಾ ಇದ್ದಾರೆ, ನಮ್ಮ ಕೈಲಿ ಆಗಲ್ಲ ಅನಿಸುತ್ತೆ ಇಂಟೀರಿಯರ್ ಮಾಡ್ಸೋಕ್ಕೆ ಅಂತ ಅಂದ್ಕೊಂಬಿಟ್ಟಿದ್ದೆ. ಆಮೇಲೆ ಗೊತ್ತಿಲ್ಲ ನನಗೆ ಒಬ್ಬರು ಹೀಗೆ ಸಜೆಷನ್ ಕೊಟ್ಟರು, ನನ್ನ ಫ್ರೆಂಡ್ ಒಬ್ರು ಇದ್ದಾನೆ, ಒಂದ್ಸರಿ ನೋಡಿ ಇಷ್ಟ ಆದರೆ ನೀವು ಕೂಡ ಅವ್ರ ಹತ್ರ ಇಂಟೀರಿಯರ್ ಮಾಡಿಸ್ಬೋದು ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಅವ್ರನ್ನ ಬಿಲ್ಡಿಂಗ್ ಹತ್ರ ಬರೋದಕ್ಕೆ ಹೇಳಿ ಸೈಟ್ ಮೆಷರ್ಮೆಂಟ್ ಅಂದರೆ ಸಾರಿ ನಮ್ಮ ಬಿಲ್ಡಿಂಗ್ದು ಏನು ಮೆಷರ್ಮೆಂಟ್ಸ್ ಎಲ್ಲ ಇದೆ, ಹಾಲ್ ಆಗಿರ್ಬೋದು, TV unit, wardrobes, ಈ ರೀತಿ ನಾವೆಲ್ಲಿ ಏನೇನೆಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಅದ್ರದ್ದೆಲ್ಲ ಮೆಷರ್ಮೆಂಟ್ಸ್ ತೊಗೊಂಡು ಇವನ್ ಅವ್ರಿಗೂ ಕೂಡ ಕೊಟೇಶನ್ನ ಕೊಡೋದಕ್ಕೆ ಹೇಳಿದೆ. ಅದಾದಮೇಲೆ ಅವರು ಕೊಟೇಶನ್ ಕೊಟ್ಟರಲ್ಲ, ನನಗೆ ಓಕೆ ಫೈನ್, ಬೇರೆಯವ್ರಿಗೆ ಕಂಪೇರ್ ಮಾಡಿಕೊಂಡ್ರೆ ಬಜೆಟ್ ನಮ್ಮ ಒಂದು ಬಜೆಟಲ್ಲೇ ಇತ್ತು. ಅದಾದಮೇಲೆ ಇನ್ನೊಂದು ಮೇಯ್ನಾಗಿ ಏನು ಅಂತ ಅಂದರೆ ನಾವು ಹೋಗ್ತಾ ಇರೋದು ಬಂದು ಫ್ಯಾಕ್ಟ್ರಿ ಫಿನಿಶಿಗೆ, ಮ್ಯಾನ್ಯುಯಲ್ ಅಲ್ಲ. ಮ್ಯಾನ್ಯುಯಲ್ಗೆ ಹೋದರೆ ಜಾಸ್ತಿ ನಮಗೆ ವೇಸ್ಟೇಜೇ ಆಗುತ್ತೆ. ಸೊ ಹಾಗಾಗಿ ನಮಗೆ ಬೇಡ ಜಾಸ್ತಿ ವೇಸ್ಟೇಜ್ ಆಗುವಂಥದ್ದು, ಫ್ಯಾಕ್ಟ್ರಿ ಫಿನಿಶ್ಗೆ ಹೋಗೋಣ ಅಂತ ಅಷ್ಟೇ. ಹಾಗೆಯೇ ಫ್ಯಾಕ್ಟ್ರಿ ಫಿನಿಶಿಗೆ ಹೋದರೆ ನಮಗೆ ಲುಕ್ ವೈಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ನಾನು ನನ್ನ ಫ್ರೆಂಡ್ನ ಕೂಡ ಕೇಳಿದೆ, ಸೌಂದರ್ಯನ. ಸೊ ಅವರು ಕೂಡ ಫ್ಯಾಕ್ಟ್ರಿ ಫಿನಿಶಿಗೆ ಹೋದ್ರೇ ಬೆಸ್ಟು, ಅದಾದಮೇಲೆ ನಿನಗೆ ನೀನು ಯಾವ ರೀತಿ ಅಂದ್ಕೊಂಡಿದ್ಯೋ ಅದೇ ರೀತಿಯಾಗೇ ಬರುತ್ತೆ, ಸೊ ಫ್ಯಾಕ್ಟ್ರಿ ಫಿನಿಶ್ಗೆ ಹೋಗು ಅಂತ ಅವರು ಕೂಡ ಸಜೆಸ್ಟ್ ಮಾಡಿದ್ರು. ಸೊ ಹಾಗಾಗಿ ನಾನು ಸರಿ ಫೈನ್ ಫ್ಯಾಕ್ಟ್ರಿ ಫಿನಿಶ್ಗೆ ಹೋಗೋಣ ಅಂತ ಅಂದ್ಕೊಂಡು ಇವಾಗ ಒಬ್ಬರು ಇಂಟೀರಿಯರ್ ಡಿಸೈನರ್ನ ನಾನು ಬುಕ್ ಮಾಡ್ಕೊಂಡಿದ್ದೀನಿ. ಸೊ ಅವ್ರು ಯಾವ ರೀತಿ ನಮಗೆ 3D plan ಎಲ್ಲ ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ಇವಾಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆಯೇ ಒಂದಲ್ಲ ಎರಡು ಡಿಸೈನ್ನ ನಾವು ಮಾಡಿಸಿದ್ದೀವಿ, because ಒಂದೊಂದು ಜಾಗದಲ್ಲಿ ನಾವು ಒಂದೊಂದು ರೀತಿಯಾಗಿ ಪ್ಲ್ಯಾನ್ ಮಾಡಬೇಕು. ಒಂದೇ ಥರನೇ ನಾವು ಮಾಡ್ಸೋದಕ್ಕೆ ಹೋದರೆ ಅದು ಲುಕ್ ವೈಸ್ ಚೆನ್ನಾಗಿ ಬರುತ್ತೋ ಇಲ್ವೋ ಅನ್ನೋ ಥರನೂ ಕೂಡ ನಮಗೂ ಕನ್ಫ್ಯೂಷನ್ ಇರುತ್ತೆ ಅಲ್ವಾ. ಹಾಗಾಗಿ ಸದ್ಯಕ್ಕೆ ಅವ್ರು ನಮಗೆ ಎರಡು 3D ಡಿಸೈನ್ನ ಮಾಡಿ ಕಳಿಸಿದ್ದಾರೆ. ನನಗೆ ಒಂದಷ್ಟು ಚೇಂಜಸ್ ಮಾಡೋದು ಇದೆ ಅದರಲ್ಲಿ. ಸದ್ಯಕ್ಕೆ ನಾನು ಯಾವ ರೀತಿ 3D design ಬಂದಿದೆ ಅಲ್ವಾ ನಮ್ಮನೆಯದ್ದು, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನಿಮಗೇನು ಅನ್ನಿಸ್ತು, ಎಲ್ಲಾದರೂ ಏನಾದರೂ ಚೇಂಜಸ್ ಮಾಡ್ಬೋದಾ ಅಂತ ಕೂಡ ನನಗೆ ನೀವು ತಿಳಿಸ್ಬೋದು. ಸೊ ಏನಾದರೂ ಇತ್ತು ಅಂತ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸೋದನ್ನು ಮರಿಬೇಡಿ. ಸೊ ಇವಾಗ ಹೋಗಿ ನಮ್ಮನೆ 3D ಡಿಸೈನ್ನ ನೋಡ್ಕೊಂಡು ಬನ್ನಿ.
ನಮ್ಮನೆ 3D interior ಡಿಸೈನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಕ್ಕೂ ಮುಂಚೆ ನನಗೆ ಒಂದಷ್ಟು ಡಿಸೈನರ್ ಅವ್ರು ಮಾಡಿರೋ ಅಂತಹ 3D ವ್ಯೂನ ಶೇರ್ ಮಾಡ್ಕೊಂಡಿದ್ರು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನನಗೆ ಈ ಒಂದು 3D view ನೋಡಿ ಓಕೆ ಫೈನ್, ಅವರಿಗೆ ನಾವು ಒಪ್ಪಿಸ್ಬೋದು ಅಂತ ಅನ್ನಿಸ್ತು. ಸೊ ನಿಮ್ಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಈ ಒಂದು 3D view ನಾನೇನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ಒಂದು ಮನೆಗೆ ಕೂಡ ಹೋಗಿ ನಾವು ನೋಡ್ಕೊಂಡು ಬಂದಿದ್ದೀವಿ. ಎಕ್ಸಾಕ್ಟಾಗಿ ಇಲ್ಲಿ 3D view ಯಾವ ರೀತಿ ಬಂದಿದೆ ಅದೇ ಥರನೇ ಮನೆ ಕೂಡ ಬಂದಿದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು.
ಆ್ಯಕ್ಚುಲಾಗಿ ನಾವು ಫಸ್ಟೇ ಈ ರೀತಿ 3D view ಮಾಡಿಸೋದ್ರಿಂದ ನಮ್ಮ ಮನೆ ಇಂಟೀರಿಯರ್ ಯಾವ ರೀತಿ ಬರುತ್ತೆ ಅಂತ ಒಂದು ಕಂಪ್ಲೀಟ್ ಇನ್ಫಾರ್ಮೇಷನ್ ನಮಗೆ ಸಿಗುತ್ತೆ. ಜಸ್ಟ್ ನಾವು ಅಲ್ಲಿ ಅರೇಂಜ್ ಮಾಡ್ಕೊಂಡು ಹೋಗಬೇಕು ಅಷ್ಟೇ. ಸೊ ನಮಗೇನಾದ್ರು ಚೇಂಜಸ್ ಮಾಡಬೇಕು ಅಂತ ಇದ್ರೂ ಕೂಡ ನಾವು ಇಲ್ಲೇ ಚೇಂಜಸ್ ಮಾಡಿಸ್ಕೊಂಡ್ಬಿಡ್ಬೋದು. ಇವಾಗ ಹೆಡ್ ಬೋರ್ಡ್ ಆಗಿರ್ಬೋದು ಅಥವಾ ಕುಷನ್ ಆಗಿರ್ಬೋದು, ಅದಾದಮೇಲೆ ಡೋರ್ಸ್ ಆಗಿರ್ಬೋದು, ಯಾವ ರೀತಿ ನಮಗೆ ಇಲ್ಲಿ ಬೆಡ್ ಹಾಕಿದ್ರೆ ಚೆನ್ನಾಗಿ ಕಾಣಿಸುತ್ತೆ, ಆ ಥರ ಕಂಪ್ಲೀಟಾಗಿ ನಮಗೆ 3D ವ್ಯೂನಲ್ಲೇ ಸಿಕ್ಬಿಡತ್ತೆ. ಸೊ ನನಗೆ ಪರ್ಸ್ನಲಿ ಇದು ಒಂದು ತುಂಬಾ ಇಷ್ಟ ಆಯಿತು. ಸೊ ಅವ್ರು ಯಾವ ರೀತಿ ಕಳಿಸಿದ್ದಾರೆ 3D view, ನನಗೆ ಸ್ಟಾರ್ಟಿಂಗಲ್ಲಿ ನೋಡಿದಾಗ ಇದಕ್ಕೆಲ್ಲ ತುಂಬ ಕಾಸ್ಟ್ಲಿ ಆಗುತ್ತೆ ಅಂತ ಅನಿಸುತ್ತೆ. ಸೊ ನಮ್ಮ ಬಜೆಟಲ್ಲಿ ಇದೆಲ್ಲ ಬರುತ್ತಾ ಅಂತೆಲ್ಲ ಅಂದ್ಕೊಳ್ತಾ ಇದ್ದೆ. ಬಟ್ ನನಗೆ ನಾನು ಕಂಪೇರ್ ಮಾಡಿ ನೋಡಿದ ಪ್ರಕಾರ ನನಗೆ ಏನೋ ಬಜೆಟ್ ಫ್ರೆಂಡ್ಲಿ ಅಂತ ಅನ್ನಿಸ್ತು. ಸೊ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ನಾನು ಯಾವ 3D interior ಡಿಸೈನರ್ಗೆ ಒಪ್ಸಿದ್ದೀನಿ, ಹಾಗೆಯೇ ನಾವು ಯಾರ ಹತ್ರ ಇಂಟೀರಿಯರ್ ಮಾಡಿಸ್ತಾ ಇದ್ದೀವಿ ಅನ್ನೋದನ್ನೆಲ್ಲನೂ. ಸೊ ನಾನು ನಿಮ್ಮ ಜೊತೆ ಇವಾಗ ಒಂದು 3 ಮನೆದು 3D ವ್ಯೂನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ಈ ಎಲ್ಲ 3D view ಡಿಸೈನ್ಸ್ನ ನೋಡಿನೇ ನಾನು ಕೂಡ ಅವ್ರಿಗೆ ಒಪ್ಸಿರೋದು.
3D designer ಯಾರಿದ್ದಾರೆ, ಸೊ ಅವರು ನಮಗೆ ಈ ಒಂದು ಪ್ಲ್ಯಾನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಮುಂಚೆ ಒಂದಷ್ಟು ವಿಡಿಯೋಸ್ನ ಶೇರ್ ಮಾಡ್ಕೊಂಡಿದ್ರು. ಸೊ ಒಂದಷ್ಟು ವಿಡಿಯೋಸ್ನ ನಾನು ನಿಮ್ಮ ಜೊತೆ ಕೂಡ ಹಾಗೆ ಶೇರ್ ಮಾಡಿಕೊಂಡೆ. ಈಗ ನಮ್ಮನೆ ಯಾವ ರೀತಿ 3D design ಬರುತ್ತೆ ಅಂತ ಒಂದು 3 ಆಪ್ಷನ್ನ ಕಳಿಸಿದ್ದಾರೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಆಪ್ಷನ್ ಬಂದುಬಿಟ್ಟು ಈ ರೀತಿಯಾಗಿ ಬರುತ್ತೆ ಅಂತ. ಸೊ ಎಂಟ್ರಿ ಆಗಿದ ತಕ್ಷಣ ಲೆಫ್ಟ್ ಸೈಡಲ್ಲಿ ಬಂದುಬಿಟ್ಟು TV unit ಬರುತ್ತೆ. ಅದಾದಮೇಲೆ ರೈಟ್ ಸೈಡಲ್ಲಿ ಈ ರೀತಿಯಾಗಿ ನಾವು ವಾಲ್ ಡೆಕೋರ್ ಮಾಡಬೇಕು, ಬೀಡಿಂಗ್ ಕೊಟ್ಬಿಟ್ಟು ಅಂತ ಅಂದ್ಕೊಂಡಿದ್ವಿ. ಸೊ ಅದೇ ರೀತಿಯಾಗಿಯೇ ಅವರು ಪ್ಲ್ಯಾನ್ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ನಾನು ಸಿಂಪಲಾಗಿ POP ಬರಬೇಕು, ಜಾಸ್ತಿ ಎಲ್ಲ ಬೇಡ ಅಂತ ಹೇಳಿದ್ದೆ. ಸೊ ನನಗೆ ಜಾಸ್ತಿ ಲೈಟ್ ಎನ್ಹ್ಯಾನ್ಸ್ ಆಗಿ ಕಾಣಿಸ್ಬೇಕು, ಲೈಟ್ ಆನ್ ಮಾಡಿದಾಗ ಮನೆ ತುಂಬ ಬ್ರೈಟಾಗಿ ಕಾಣಿಸ್ಬೇಕು ಅಂತೆಲ್ಲ ಹೇಳಿದ್ದೆ. ಸೊ ಅದ್ರ ಪ್ರಕಾರ ಅವರು ಈ ರೀತಿಯಾಗಿ 3D ಡಿಸೈನ್ನ ಮಾಡಿಕೊಟ್ಟಿದ್ದಾರೆ. ಹಾಗೆಯೇ ನಮ್ಮದು ಮೇನ್ ಡೋರ್ ಹಾಗೆಯೇ ಪೂಜಾ ರೂಮ್ ಬಂದುಬಿಟ್ಟು ಎದುರು ಬದುರು ಇರೋದ್ರಿಂದ ನಮಗೆ ಅಲ್ಲಿ ಒಂದು ಡಿವೈಡರ್ ಬೇಕಾಗಿತ್ತು. ಸೊ ಅದಕ್ಕೆ ನಾನು ಈ ರೀತಿಯಾಗಿ CNC design ಬರೋ ಥರ ಅಂತ ಕೇಳಿದೆ. ನಂಗೆ ಅದೊಂದು ಸ್ವಲ್ಪ ಡಿಸೈನ್ ಏನೋ ಇಷ್ಟ ಆಗಲಿಲ್ಲ, ಬೇರೆ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ಪೂಜಾ ರೂಮ್ ಬಂದುಬಿಟ್ಟು ನಾನು ಈ ರೀತಿಯಾಗಿ ಹೇಳ್ತಾ ಇದ್ದೆ ಅವ್ರಿಗೆ ಗೋಪುರ ಥರ ಬರಬೇಕು ಅಂತ. ಸೊ ಅದೇ ಥರನೇ ಪ್ಲ್ಯಾನ್ ಮಾಡಿದ್ದಾರೆ. ಹಾಗೆಯೇ ಕಿಚನ್ ಬಂದುಬಿಟ್ಟು ನಾನು ಈ ಪರ್ಪಲ್ ಕಲರಲ್ಲಿ ಬರುತ್ತಲ್ಲ, ಪರ್ಪಲ್ ಮತ್ತು ವೈಟ್ ಕಾಂಬಿನೇಷನಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಹೇಳಿದ್ದೆ. ಬಟ್ ಅವರು ಪಿಂಕಲ್ಲಿ ಸೆಲೆಕ್ಟ್ ಮಾಡಿದ್ದಾರೆ. ಸೊ it's okay, ನಾನು ಅದನ್ನು ಚೇಂಜ್ ಮಾಡಿದ್ದೀನಿ. ಸೊ ಚೇಂಜ್ ಮಾಡಿಬಿಟ್ಟು ನಾನು ಬೇರೆ ಕಲರ್ನ ಸೆಲೆಕ್ಟ್ ಮಾಡಿದ್ದೀನಿ. ಅದನ್ನು ಕೂಡ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಹಾಗೆಯೇ ನಮಗಲ್ಲಿ ಏನು ವಾಶ್ರೂಮ್ ಬರುತ್ತೆ, ಅದಕ್ಕೆ ನಾನು ಕಂಪ್ಲೀಟಾಗಿ ಹಿಡನ್ ಡೋರ್ ಬೇಕಾಗಿತ್ತು, ಅದನ್ನು ಕೂಡ ಅವ್ರ ಹತ್ರ ಹೇಳಿದ್ದೆ. ಸೊ ಅದನ್ನು ಕೂಡ ಈ ರೀತಿಯಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಕಂಪ್ಲೀಟಾಗಿ ಹಾಲ್ ಫಸ್ಟ್ ಆಪ್ಷನ್ ಈ ರೀತಿಯಾಗಿ ಬರುತ್ತೆ. ಸೆಕೆಂಡ್ ಆಪ್ಷನ್ ಬಂದುಬಿಟ್ಟು ಅವರು ಫರ್ನಿಚರೆಲ್ಲ ನೀಟಾಗಿ ಅರೇಂಜ್ ಮಾಡಿ ಕೂಡ ಕಳಿಸಿದ್ದಾರೆ. ಸೊ ಈ ರೀತಿ ಕಂಪ್ಲೀಟ್ ಮನೆ ಲುಕ್ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅದರಲ್ಲೂ ಕೂಡ ಒಂದಷ್ಟು ಚೇಂಜಸ್ ಇದೆ, ನಾನು ಅದನ್ನು ಹೇಳಿದ್ದೀನಿ ಅವರಿಗೆ. ಸೊ ಅದ್ರ ಪ್ರಕಾರ ಅವರು ಅದನ್ನೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದಾರೆ. ಸೊ ನನಗೆ ಈ ಒಂದು ವಾಲ್ ಬೀಡಿಂಗ್ ಬಂದುಬಿಟ್ಟು ತುಂಬಾ ಇಷ್ಟ ಆಯಿತು, ತುಂಬ ಯೂನಿಕ್ ಆಗಿದೆ. ಇವಾಗಂತೂ ತುಂಬ ಟ್ರೆಂಡ್ ಅಂತಲೇ ಹೇಳ್ಬೋದು ಈ ರೀತಿಯಾದ ವಾಲ್ ಬೀಡಿಂಗ್ ಎಲ್ಲನೂ. ಹಾಗೆಯೇ TV unit ಬಂದುಬಿಟ್ಟು ಅವರು ಒಂದಷ್ಟು ಆಪ್ಷನ್ಸ್ ಕೂಡ ಶೇರ್ ಮಾಡ್ಕೊಳ್ತಾಯಿದ್ರು. ಈ ಕಡೆ ಬೇಡ ಮೇಡಮ್, ಈ ಕಡೆ ತೊಗೊಳ್ಳಿ, ಅಂದರೆ ರೈಟ್ ಸೈಡ್ TV ಯೂನಿಟ್ನ ಮಾಡ್ಕೊಳ್ಳಿ ಸ್ಟೆಪ್ಸ್ ಪಕ್ಕ ಅಂತ. ಸೊ ಜೀವನ್ ಕೂಡ ಸ್ಟೆಪ್ಸ್ ಪಕ್ಕ ಬಂದ್ರೇ TV unit ಚೆನ್ನಾಗಿರುತ್ತೆ ಅಂತ ಹೇಳ್ತಾಯಿದ್ರು. ಸೊ ನನಗೆ ಅದು ಯಾಕೋ ಫಸ್ಟಿಂದನೂ ನಾನು TV ಯೂನಿಟ್ನ ಲೆಫ್ಟ್ ಸೈಡೇ ಬರಬೇಕು, ಅಂದರೆ ಮೇಯ್ನ್ ಎಂಟ್ರೆನ್ಸ್ ಏನು ಬಾಗಿಲು ಬರುತ್ತೆ ಅದ್ರ ಲೆಫ್ಟ್ ಸೈಡೇ ಬರಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ವಾ. ಸೊ ಅಲ್ಲಿಗೆ ಫಿಕ್ಸ್ ಆಗಿಬಿಟ್ಟು ನನ್ನ ಮೈಂಡ್ ಯಾಕೋ ಚೇಂಜೇ ಆಗ್ತಾಯಿಲ್ಲ. ಸೊ ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ, ಲೆಫ್ಟ್ ಆರ್ ರೈಟ್ ತೊಗೋಬೇಕಾ ಅಂತ. ಸೊ ನನಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ ಇವಾಗ ನಮ್ಮದು ಡೈನಿಂಗ್ ಏರಿಯಾ ಈ ರೀತಿಯಾಗಿ ಬರುತ್ತೆ. ಹಾಗೆಯೇ ಕಿಚನ್ ಬಂದು ಈ ರೀತಿಯಾಗಿ ಕಲರ್ ಚೇಂಜ್ ಮಾಡೋದಕ್ಕೆ ಹೇಳಿದ್ದೆ. ಸೊ ಅವರು ಈ ಒಂದು ಲೈಟ್ ಕ್ರೀಮ್ ಕಲರ್ನ ಆ್ಯಡ್ ಮಾಡಿಬಿಟ್ಟು ಈ ರೀತಿ ಮಾಡಿಕೊಟ್ಟಿದ್ದಾರೆ. ಸೊ ನನಗೆ ಈ ಒಂದು ಲುಕ್ ತುಂಬಾ ಇಷ್ಟ ಆಯಿತು. ಸೊ ಅದಕ್ಕೆ ನಾನು ಓಕೆ ಅಂತ ಹೇಳಿದ್ದೀನಿ. Then ಇವಾಗ ಬಂದು ಥರ್ಡ್ ಆಪ್ಷನ್, ನಮಗೆ ಸೋಫಾ ಕೂಡ ಪ್ಲೇಸಿಂಗ್ ಚೇಂಜ್ ಮಾಡಿ ಒಂದು 3D view ಮಾಡಿಕೊಡ್ತೀನಿ, ನಿಮ್ಗೆ ಇಷ್ಟ ಆಯಿತು ಅಂತಂದರೆ ಇದೇ ರೀತಿನೇ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದು ಕೂಡ ಆಪ್ಷನ್ ಕೊಟ್ಟಿದ್ದರು. ಅಂದರೆ TV ಯೂನಿಟ್ನ ಸ್ಟೆಪ್ಸ್ ಪಕ್ಕ ತೊಗೊಂಡ್ರೆ ಯಾವ ರೀತಿ ಕಾಣಿಸುತ್ತೆ ಅಂತ, ಮತ್ತು ಸೋಫಾನ ಯಾವ ರೀತಿ ಅರೇಂಜ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅವರು ಒಂದು 3D ವ್ಯೂನ ಕೊಟ್ಟಿದ್ದಾರೆ. ಸೊ ಅದು ನನಗೆ ಯಾಕೋ ಓಕೆ ಅಂತಲೂ ಅನ್ನಿಸ್ತಾ ಇದೆ, ಆದರೆ ಬೇಡ ಅಂತಲೂ ಅನ್ನಿಸ್ತಾ ಇದೆ. ಮತ್ತು ಅವ್ರು ಏನು ಹೇಳ್ತಿದ್ದಾರೆ ಅಂತಂದರೆ ಹಾಲ್ ತುಂಬ ಚಿಕ್ಕದಾಗಿ ಹೋಗ್ಬಿಡುತ್ತೆ ಸೋಫಾನ ಈ ರೀತಿಯಾಗಿ ಮುಂದೆ ತೊಗೊಂಡ್ರೆ, ಬಟ್ ಅರೇಂಜ್ಮೆಂಟಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ನೋಡಿ ನಿಮ್ಮ ಇಷ್ಟ ಅಂತ ಹೇಳಿದ್ರು. ಹಾಗೆಯೇ ಡಿವೈಡರ್ ನಾವೇನಲ್ಲಿ ಯೂಸ್ ಮಾಡ್ತೀವಿ ಅಲ್ಲ ಮೇಯ್ನ್ ಎಂಟ್ರೆನ್ಸಿಗೆ, ಬೇಕಾದ್ರೆ ಅದು ಕೂಡ ಚೇಂಜ್ ಮಾಡೋಣ, ಅದು ಇನ್ನೂ ಎನ್ಹ್ಯಾನ್ಸ್ ಆಗಿ ಕಾಣಿಸೋ ಥರ ಏನಾದರೂ ಮಾಡೋಣ ಅಂತ ಹೇಳ್ತಾಯಿದ್ರು. ಹಾಗೆಯೇ ಈಗ ನೆಕ್ಸ್ಟ್ ಬಂದುಬಿಟ್ಟು ನಾನು ಸೆಕೆಂಡ್ ಫ್ಲೋರ್ ಅಂದರೆ ನಮ್ಮ ಏನು ರೂಮ್ಸ್ ಎಲ್ಲ ಬರುತ್ತೆ ಆ ಒಂದು ಫ್ಲೋರ್ದು ತೋರಿಸ್ತಾ ಇದ್ದೀನಿ ಡಿಸೈನು. ಸೊ ಫಸ್ಟ್ ಆಪ್ಷನ್ ಬಂದು ಈ ರೀತಿಯಾಗಿ ಕಳಿಸಿದ್ದಾರೆ. ಸೊ ಅಲ್ಲಿ ಬಂದುಬಿಟ್ಟು ಬುದ್ಧ ಪ್ಲೇಸಿಂಗ್ ಥರ ಇರಲಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಅದನ್ನು ನೋಡ್ತಾ ಇದ್ದರೆ ಯಾವಾಗಲೂ ಮೈಂಡ್ ಪೀಸ್ ಅನಿಸುತ್ತೆ. ಸೊ that ಅಲ್ಲಿ ಏನಾದರೂ ಈ ರೀತಿ ಮಾಡೋಣ ಅಂತ ಕಳಿಸಿದ್ದಾರೆ. ನೆಕ್ಸ್ಟ್ ಬಂದು ನಾನು ನನ್ನ ಮಗನ ರೂಮ್ನ ತೋರಿಸ್ತಾ ಇದ್ದೀನಿ. ಸೊ ಈಸ್ಟ್ ಫೇಸಿಂಗಿಗೆ ಮಕ್ಕಳು ಕುತ್ಕೊಂಡು ಯಾವಾಗಲೂ ಓದಬೇಕು ಅಂತ ಕೂಡ ಹೇಳ್ತಾರೆ ಆ್ಯಸ್ ಪರ್ ವಾಸ್ತು. ಸೊ ಅದ್ರ ಪ್ರಕಾರ ಅವರು ಈಸ್ಟ್ ಫೇಸಿಂಗಿಗೆ ಕುತ್ಕೊಂಡು ಓದೋ ಥರ ಒಂದು ಸ್ಟಡಿ ಟೇಬಲ್ನ ಮಾಡಿದ್ದಾರೆ. ಹಾಗೆಯೇ ಈ ಕಡೆ ಬಂದರೆ ವಾರ್ಡ್ರೋಬ್ ಏರಿಯಾ ಬರುತ್ತೆ. ಸೊ ಅಲ್ಲಿನೇ ಒಂದು ಮಿರರ್ ಸೆಕ್ಷನ್ ಕೂಡ ಬರುತ್ತೆ. ಸೊ ಕಂಪ್ಲೀಟಾಗಿ ಅದು ಡ್ರೆಸ್ಸಿಂಗ್ ಯೂನಿಟ್ ಥರನೇ ಆಗೋಗ್ಬಿಡುತ್ತೆ. ಸೊ ನನಗಂತೂ ಅಪ್ಪು ರೂಮ್ ತುಂಬಾ ಇಷ್ಟ ಆಯಿತು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ಮಾಸ್ಟರ್ ಬೆಡ್ರೂಮ್. ಸೊ ಮಾಸ್ಟರ್ ಬೆಡ್ರೂಮಲ್ಲಿ ನಾನು ಹೇಳಿರೋ ಪ್ಲ್ಯಾನ್ ಪ್ರಕಾರ ಬಂದಿಲ್ಲ, ನನಗೆ ಅದೊಂದು ಸ್ವಲ್ಪ ಬೇಜಾರಿತ್ತು. ನಾನು ಅದನ್ನು ಅವ್ರಿಗೆ ಹೇಳಿದೆ, ಸ್ವಲ್ಪ ಏನು ಚೇಂಜಸ್ ಮಾಡೋದಿತ್ತು ಅದೇ ಥರನೇ ಅವ್ರಿಗೆ ಹೇಳಿದ್ದೀನಿ. ಅವ್ರು ಹೇಳಿದರು, ನಾವು ಅದೇನು ಚೇಂಜಸ್ ಹೇಳಿದ್ದೀರಾ ಅದನ್ನೆಲ್ಲ ಮಾಡಿ ನಾನು ನಿಮಗೆ ನೆಕ್ಸ್ಟ್ ಇನ್ನೊಂದು 3D ವ್ಯೂನ ಶೇರ್ ಮಾಡ್ಕೊಳ್ತೀನಿ ಅಂತ ಅಂದ್ಬಿಟ್ಟು. ಸೊ ವಾರ್ಡ್ರೋಬೆಲ್ಲ ಬಂದುಬಿಟ್ಟು ನಾನು ಒಂದು ಸ್ವಲ್ಪ ಕಲರ್ ಚೇಂಜ್ ಮಾಡೋದಕ್ಕೆ ಹೇಳಿದ್ದೀನಿ. ನನ್ನ ಮಗನ ರೂಮಲ್ಲಿ ನನಗೆ ವಾರ್ಡ್ರೋಬೆಲ್ಲ ಇಷ್ಟ ಆಯಿತು. ಸೊ ಅಲ್ಲೇನೂ ನಾನು ಕಲರ್ ಚೇಂಜ್ ಮಾಡಿಲ್ಲ, ಜಸ್ಟ್ ಓಕೆ ಅಂತ ಹೇಳಿದೆ ಅಷ್ಟೇ ನಾನು. ಬಟ್ ನಮಗೆ ಬಂದುಬಿಟ್ಟು ನಮ್ಮ ರೂಮಲ್ಲಿ ಒಂದು ಸ್ವಲ್ಪ ವಾಲ್ಪೇಪರ್ ಅದೆಲ್ಲ ಚೇಂಜ್ ಮಾಡೋದಿತ್ತು, ಅದನ್ನೆಲ್ಲ ಹೇಳಿದೆ. ಸೊ ಇದು ಬಂದುಬಿಟ್ಟು ಸೆಕೆಂಡ್ ಆಪ್ಷನ್ ಅವ್ರು ನಮಗೆ ಕಳಿಸಿರುವಂಥದ್ದು. ಈಗ ಅಪ್ಪು ರೂಮ್ನ ಒಂದು ಸ್ವಲ್ಪ ವಾಲ್ಪೇಪರ್ ಎಲ್ಲ ಚೇಂಜ್ ಮಾಡಿ ಕಳಿಸಿದ್ರು. ಅಂದರೆ ನನಗೆ ಗ್ರೇ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಬೇರೆ ಕಲರ್ ನೋಡೋಣ ಅಂತ ಹೇಳಿದಾಗ ಅವರು ಈ ರೀತಿ ಒಂದು ವಾಲ್ಪೇಪರ್ನ ಹಾಕಿ ಸ್ವಲ್ಪ ಕಲರ್ ಚೇಂಜ್ ಮಾಡಿ ಕಳಿಸಿದ್ದಾರೆ. ಹಾಗೆಯೇ ಹೆಡ್ ಬೋರ್ಡ್ ಏನು ಬರುತ್ತೆ ಅಲ್ಲಿ ಕೂಡ ಒಂದು ಸ್ವಲ್ಪ ಏನೋ ಚೇಂಜಸ್ ಎಲ್ಲ ಮಾಡಿ ಕಳಿಸಿದ್ದಾರೆ. ಮತ್ತು ನನಗೆ ಒಂದು ವಾರ್ಡ್ರೋಬ್ ಅಂತೂ ಫಸ್ಟ್ ಆಪ್ಷನ್ನೇ ಇಷ್ಟ ಆಗಿತ್ತು, ಸೆಕೆಂಡ್ ಆಪ್ಷನ್ ಅಷ್ಟಾಗಿ ಇಷ್ಟ ಆಗಲಿಲ್ಲ. ಸೊ ಹಾಗಾಗಿ ಅದು ಬೇಡ ಅಂತ ಹೇಳಿದೆ ನಾನು. ಫಸ್ಟ್ ಆಪ್ಷನ್ ಇತ್ತಲ್ಲ ಅದೇ ಪ್ರಕಾರನೇ ಹೋಗೋಣ ಅಂತ. ಹಾಗೆಯೇ ಇಲ್ಲಿ ಏನು ಬುದ್ಧ ಪ್ಲೇಸಿಂಗ್ ಬರುತ್ತೆ ಅದು ಕೂಡ ಅಷ್ಟೇ, ಬೇರೆ ಆಪ್ಷನ್ ಕೊಡ್ತೀನಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಚೇಂಜ್ ಮಾಡಿದ್ದಾರೆ. ಬಟ್ ನನಗೆ ಫಸ್ಟ್ ಆಪ್ಷನ್ ಇಷ್ಟ ಆಗಿತ್ತು, ಬಟ್ ಕಲರ್ ಚೇಂಜ್ ಮಾಡೋದಕ್ಕೆ ಹೇಳಿದೆ. ಸೊ ಇದು ಬಂದುಬಿಟ್ಟು ಮಾಸ್ಟರ್ ಬೆಡ್ರೂಮ್. ಫಸ್ಟ್ ಆಪ್ಷನ್ ಕೂಡ ನಂಗೆ ಇಷ್ಟ ಆಗಲಿಲ್ಲ, ಸೆಕೆಂಡ್ ಆಪ್ಷನ್ ಕೂಡ ಇಷ್ಟ ಆಗಲಿಲ್ಲ. ನಾನು ಈ ಥರ ನಂಗೆ ಇಷ್ಟ ಆಗಲಿಲ್ಲ ಅಂತ ಹೇಳಿದಾಗ ಅವರು ಪರವಾಗಿಲ್ಲ ಮೇಡಮ್, ನಿಮ್ಗೆ ಯಾವ ರೀತಿ ಬೇಕು ಅದೇ ಥರನೇ ನಾನು ಪ್ಲ್ಯಾನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಯಾವ ರೀತಿ ಇದೆ ಕಮೆಂಟ್ ಮಾಡಿ ತಿಳಿಸಿ, ಹಾಗೆಯೇ ಏನು ಚೇಂಜಸ್ ಮಾಡಬೇಕು ಅಂತಲೂ ಕೂಡ ತಿಳಿಸಿ, ಓಕೆನಾ. ನನಗೇನಂತಂದರೆ ಮೇಯ್ನಾಗಿ ನಾ ಫಸ್ಟ್ ಅಂದ್ಕೊಂಡಿದ್ದಿದ್ದು ಮೇಯ್ನ್ ಡೋರ್ ಎಂಟ್ರಿಗೇ ಅಲ್ಲಿ TV unit ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ಬಟ್ ಅದಾದಮೇಲೆ ನನಗೆ ಇಂಟೀರಿಯರ್ ಅವರು ಸಜೆಸ್ಟ್ ಮಾಡಿದ್ದು, ಬೇಡ ಮೇಡಮ್ ಚೆನ್ನಾಗಿ ಕಾಣಿಸಲ್ಲ ಅಷ್ಟಾಗಿ, ನೀವು ಈ ಕಡೆ ತೊಗೊಂಡ್ಬಿಡಿ, ಅಂದರೆ ಸ್ಟೆಪ್ಸ್ ಪಕ್ಕ ವಾಲ್ ಇದೆಯಲ್ಲ ಅಲ್ಲಿ ನೀವು TV unit ತೊಗೊಳೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆಯೇ ನೀವು ಅಲ್ಲಿ ಈ ಎಲ್ ಶೇಪ್ ಸೋಫಾ ಹಾಕ್ಕೊಂಡ್ರೆ ಆರಾಮಾಗಿ ಚೆನ್ನಾಗಿ ಓಡಾಡೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಹಾಗೆಯೇ ನಿಮಗೇನು ಡಿವೈಡರ್ ಬಂದಿದೆ ಅಲ್ಲ ಅದನ್ನು ಕೂಡ ನೀವು ತುಂಬಾ ಚೆನ್ನಾಗಿ ಮಾಡಿಸ್ಕೊಳ್ಬೋದು ಅಂತ ಒಂದು ಸಜೆಷನ್ ಕೊಟ್ಟರು. ಸೊ ಹಾಗಾಗಿ ನನಗೆ ಓಕೆ ಫೈನ್, ಇದು ಚೆನ್ನಾಗಿ ಬರುತ್ತೆ ಅಂತ ಅನಿಸಿ ಓಕೆ ಅಂತ ಅಂದ್ಕೊಂಡಿದ್ದೀನಿ.
ಇನ್ನೂ ಕೂಡ ಅದು ಫಿಕ್ಸ್ ಆಗಿಲ್ಲ. ಅಂದರೆ ಡಿಸೈನ್ ನನಗೊಂದು ಸ್ವಲ್ಪ ಯಾಕೋ ಅದು ಲೈಕ್ ಆಗಿಲ್ಲ TV ಯೂನಿಟ್ದು, ಅದೊಂದು ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ಥರ ಒಂದಷ್ಟು ಚೇಂಜಸ್ ಎಲ್ಲನೂ ಬಂದ್ಬಿಟ್ಟು ನಾನು ಅವ್ರ ಹತ್ರ ಡೈರೆಕ್ಟಾಗೇ ಹೇಳ್ತೀನಿ, ಇಲ್ಲ ನನಗೆ ಯಾಕೋ ಇದು ಇಷ್ಟ ಆಗಲಿಲ್ಲ, ಇದನ್ನು ಒಂದು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತೇನೋ ಅಂತ ಅಂದ್ಬಿಟ್ಟು. ಇಂಟೀರಿಯರ್ನ ಮಾಡಿಸ್ತಾ ಇದೀವಲ್ವ, ಅವರು ತುಂಬಾ ಚೆನ್ನಾಗಿ ನಮಗೆ ಕೋಆಪ್ರೇಟ್ ಮಾಡ್ತಾರೆ, ನಮ್ಮ ಐಡಿಯಾಸ್ನ ನೀಟಾಗಿ ಕೇಳಿಸ್ಕೊಳ್ತಾರೆ. ಮೇಯ್ನಾಗಿ ಅದೇ ಮುಖ್ಯ ಅಂತ ಹೇಳ್ಬೋದು. ನಮ್ಮ ಐಡಿಯಾಸ್ನ ಅವರು ಕೇಳಿಸ್ಕೊಂಡು ಅದಕ್ಕೆ ಅವರು ಒಂದಷ್ಟು ಸಜೆಷನ್ನ ನಮಗೆ ಕೊಟ್ಟಾಗ ಓಕೆ ಫೈನ್, ನಮ್ಮ ಮನೆ ಈ ರೀತಿಯಾಗಿ ಬರುತ್ತೆ, ಇನ್ನೂ ಚೆನ್ನಾಗಿ ನಾವು ಕಾಣಿಸೋ ಥರ ಮಾಡ್ಕೊಳ್ಬೋದು ಅನ್ನೋ ಒಂದು ಹೋಪ್ಸ್ ನಮಗೂ ಕೂಡ ಇರುತ್ತೆ ಅಲ್ವಾ. ಸೊ ಒಂದ್ಸಲಿ ಕಟ್ಟೋ ಮನೆ ತುಂಬ ಚೆನ್ನಾಗಿ ಮಾಡಿಸ್ಕೊಳ್ಬೇಕು ಅನ್ನೋದು ಆಸೆ. ಅದು ಕೂಡ ನಮ್ಮದು ಡ್ರೀಮ್ ಹೋಮ್ ಅಂತ ಹೇಳ್ತಾ ಇರ್ತೀವಿ ಅಲ್ಲ, ನಮ್ಮ ಡ್ರೀಮ್ ಯಾವ ರೀತಿ ಇರುತ್ತೆ ಅದೇ ಥರ ನಮಗೆ ಇಂಟೀರಿಯರ್ ಅವರು ಕೂಡ ಸಪೋರ್ಟ್ ಮಾಡಿದಾಗ ತುಂಬಾ ಚೆನ್ನಾಗಿ ಬರುತ್ತೆ ಔಟ್ಕಮ್ ಅಂತೂ. ಸೊ ನನಗಂತೂ ಅದು ತುಂಬಾ ವೆಯ್ಟ್ ಮಾಡ್ತಾ ಇದ್ದೀನಿ ನಾನು ನೋಡೋಕ್ಕೆ ನಮ್ಮ ಮನೆನ. ಸೊ ನೋಡೋಣ ಹೇಗೆ ಬರುತ್ತೆ ಅಂತ. ಸದ್ಯ ನಿಮ್ದೇನಾದರೂ ಚೇಂಜಸ್ ಮಾಡ್ಕೊಳ್ಬೇಕು ಅಥವಾ ಐಡಿಯಾಸ್ ಏನಾದರೂ ಇತ್ತು ಅಂದರೆ ಪ್ಲೀಸ್ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ಫೋಟೋಸ್ನ ಶೇರ್ ಮಾಡಿ ಈ ರೀತಿ ಮಾಡಿಸ್ಕೊಳ್ಬೋದು ಅಂತ, ಓಕೆನಾ? ಸೊ that ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಷ್ಟೇ. ಸೊ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ಒಂದು ಬ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.